ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ವಿಶಾಲಾಕ್ಷಿಯ ನಮಸ್ಕಾರಗಳು. ಹಾಗೆಯೇ ಎಲ್ಲರಿಗೂ ಶರನ್ನವರಾತ್ರಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಹೇಗಿದ್ದೀರಿ ಎಲ್ಲರೂ? ಎಲ್ಲರ ಧ್ಯಾನಾಭ್ಯಾಸ ಹೆಂಗೆ ನಡೆದತ್ರಿ? ಓಕೆ. ಯಾ ದೇವಿ ಸರ್ವಭೂತೇಶು ಮಾತೃರೂಪೇಣ ಸಂಸ್ಥಿತ. ವೇದಗಳು, ಪುರಾಣಗಳು, ಆಗಮಗಳು, ಎಷ್ಟೋ ಶಾಸ್ತ್ರಗಳು ಎಲ್ಲದರಲ್ಲಿ ಸಾಮಾನ್ಯವಾಗಿ ನಾವು ದೇವಿಯನ್ನ, ಮಾತೆಯನ್ನ, ಚಾಮುಂಡೇಶ್ವರಿ ತಾಯಿಯನ್ನ ಆರಾಧಿಸೋದನ್ನ ಕಂಡೀವ್ರಿ, ಹೌದಾ? ಅದರಲ್ಲೂ ವಿಶೇಷವಾಗಿ ಈ ಒಂಬತ್ತು ದಿನಗಳ ಕಾಲ ಶರನ್ನವರಾತ್ರಿ ಒಂಬತ್ತು ದಿನ ನಾವು ದೇವಿಯನ್ನ ಬೇರೆ ಬೇರೆ ಅವತಾರಗಳಲ್ಲಿ, ಬೇರೆ ಬೇರೆ ಶಕ್ತಿಗಳಲ್ಲಿ ಆಕೆಯನ್ನ ಆರಾಧಿಸ್ತೀವ್ರಿ, ಪೂಜಿಸ್ತೀವ್ರಿ. ಪುರಾಣಗಳಲ್ಲಿ ಉಲ್ಲೇಖ ಏನಪ್ಪಾ ಅಂತಂದ್ರೆ, ದೇವಿ ಪುರಾಣವನ್ನ ನೀವೆಲ್ಲ ಓದಿರ್ತೀರಿ. ತಾಯಿಯಲ್ಲಿ ಎಷ್ಟೋ ಅವತಾರಗಳನ್ನ ತೊಟ್ಟು ಎಷ್ಟೋ ರಾಕ್ಷಸರನ್ನ ಸಂಹಾರ ಮಾಡಿದ್ಲು, ಎಷ್ಟೋ ಆಯುಧಗಳ ಮೂಲಕ ರಾಕ್ಷಸರ ಶಿರಚ್ಛೇದನ ಮಾಡ್ತಾ ಅವರ ರಕ್ತವನ್ನ ಸೇವಿಸಿದ್ಲು ಅಂತಕ್ಕಂಥದ್ದು ನಾವೆಲ್ಲ ತಿಳ್ಕೊಂಡಿವಿ, ಹೌದಾ? ಅದೇ ತರಹ ಈ ಪ್ರಾಪಂಚಿಕತೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಮನುಷ್ಯ ಜೀವಿ ಈ ಒಂಬತ್ತು ದಿನಗಳ ಕಾಲ ವಿಶೇಷವಾಗಿ ವ್ರತ ಮಾಡ್ತಾರೆ. ಕೆಲವೊಬ್ಬರು ಜನ ಒಬ್ಬರು ಉಪವಾಸ ಮಾಡ್ತಾರೆ, ಒಬ್ಬರು ಕಾಲಿಗೆ ಚಪ್ಪಲಿಯನ್ನು ಹಾಕೋದಿಲ್ಲ. ಇಷ್ಟು ಕಠಿಣ ವ್ರತಗಳನ್ನ ಯಾಕೆ ಮಾಡ್ತಾರೆ ಅಂತಂದ್ರೆ, ನಮ್ಮೊಳಗೆ ಇರ್ತಕ್ಕಂತಹ ಅಸುರಿ ಗುಣಗಳನ್ನ ನೀಗಿಸಿಕೊಂಡು ಸಾತ್ವಿಕ ಭಾವವನ್ನು ನಮ್ಮಲ್ಲಿ ತಾಳಿ ಶಾಂತಿಯುತವಾದ ಜೀವನವನ್ನ ನಡೆಸುವುದಕ್ಕ, ದೈವೀಮಯ ಜೀವನವನ್ನ ನಡೆಸುವುದಕ್ಕ ಶರನ್ನವರಾತ್ರಿಯಲ್ಲಿ ವಿಶೇಷವಾದಂತಹ ಆರಾಧನೆಯನ್ನ, ಸಾಧನೆಯನ್ನ ಪ್ರತಿಯೊಬ್ಬರು ಮಾಡ್ತಾರೆ, ಹೌದಾ? ಬನ್ನಿ ಸ್ನೇಹಿತರೆ, ಶರನ್ನವರಾತ್ರಿಯ ಮೊದಲನೇ ದಿನ ಅಂದ್ರೆ ಇವತ್ತಿನ ದಿವಸ ಶೈಲಪುತ್ರಿ ದೇವಿಯನ್ನ ನಾವು ಆರಾಧಿಸ್ತೀವಿ. ಯಾಕಪ್ಪ ಶೈಲಪುತ್ರಿ ದೇವಿ ಅಂತ, ಶೈಲಪುತ್ರಿ ಅಂತ ಹೆಸರು ಯಾಕೆ ಬಂತು? ಈ ಅವತಾರದ ಹಿಂದಿರ್ತಕ್ಕಂತಹ ಕಾರಣ ಏನು? ಪುರಾಣದ ಕಥೆಯ ಪ್ರಕಾರ ತಾವೆಲ್ಲ ಕೇಳಿರಿ, ಶೈಲಪುತ್ರಿ ಮಾತೆ ಹೇಗೆ ಅವತಾರ ತೊಟ್ಟರು ಅಂತಕ್ಕಂಥದ್ದನ್ನ. ದಕ್ಷಬ್ರಹ್ಮ ಮತ್ತು ಪ್ರಸೂತಿ ಇವರ ಮಗಳು ಸತೀದೇವಿ, ಹೌದಾ? ಅವರ ಎಷ್ಟೋ ಮಕ್ಕಳನ್ನ, ಇಪ್ಪತ್ತೇಳು ಮಕ್ಕಳನ್ನ ಈಗಾಗಲೇ ಅವರು ಚಂದ್ರನಿಗೆ ಕೊಟ್ಟು ಮದುವೆ ಮಾಡಿರ್ತಾರೆ ದಕ್ಷಬ್ರಹ್ಮ. ಇವಳು ಕೊನೆ ಮಗಳು ಸತೀದೇವಿ, ಬಹಳ ಸೌಂದರ್ಯವತಿ. ಇವಳನ್ನೂ ಸಹಿತ ಅವರು ಚಂದ್ರನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ ಅನ್ಕೊಂಡಿರ್ತಾರ್ರಿ. ಆದ್ರೆ ಶಕ್ತಿ ಸ್ವರೂಪಿಣಿಯಾದಂತಹ ಮಾತೆ ಶಿವನನ್ನು ವರಿಸ್ತಾರ್ರಿ, ಪರಮಾತ್ಮನನ್ನು ವರಿಸ್ತಾರ್ರಿ. ಅವರು ಪರಶಿವನನ್ನ ಮದುವೆ ಆಗ್ತಾರೆ. ಇದು ದಕ್ಷ ಬ್ರಹ್ಮನಿಗೆ ಇಷ್ಟ ಇರೋದಿಲ್ಲ. ಅವರು ಶಿವನನ್ನ ವಿರೋಧ ಮಾಡ್ತಾ ಇರ್ತಾರೆ. ಶಿವನನ್ನ ಅವರು ಬಹಳ ತಿರಸ್ಕಾರ ಮನೋಭಾವದಿಂದ ನೋಡ್ತಿರ್ತಾರೆ. ಏನೋ ಸ್ಮಶಾನವಾಸಿ, ಕಪಾಲದಲ್ಲಿ ಊಟ ಮಾಡ್ತಾರೋ, ಇರ್ಲಿಕ್ಕೊಂದು ಮನೆ ಇಲ್ಲ, ಅಂಥವ್ರ ಜೊತೆ ನನ್ನ ಮಗಳು ಹೇಗೆ ಜೀವನ ಮಾಡ್ತಾಳೆ ಅನ್ನೋದು ಅವರ ತಲೆಯಲ್ಲಿ ಇರ್ತದೆ ರೀ. ಹಾಗಾಗಿ ಅವರು ತಮ್ಮ ಯಾವುದೇ ಒಂದು ಕಾರ್ಯಕ್ರಮಕ್ಕೆ ಇನ್ನು ಅವ್ರನ್ನ ಕರೆಯೋದು ಬೇಡ. ಶಿವನನ್ನ ಮದುವೆ ಆಗಿರಲ್ಲ ಸತಿ ಆಯಿತು, ಇನ್ನು ನನಗೆ ಅವಳಿಗೆ ಯಾವುದೂ ಸಂಬಂಧ ಇಲ್ಲ, ಅವಳನ್ನ ನನ್ನ ಮನೆಗೆ ನಾನು ಕರೆಯೋದಿಲ್ಲ, ಯಾವುದೇ ಕಾರ್ಯಕ್ರಮಕ್ಕೆ ನಾನು ಅವಳನ್ನ ಕರೆಯೋದಿಲ್ಲ ಅಂಥೇಳಿ ದಕ್ಷ ಅಂದ್ಕೊಂಡ್ಬಿಡ್ತಾರೆ.
ಹೀಗಿರ್ಬೇಕಾದ್ರೆ ಒಂದು ದಿವಸ ಏನಾಗುತ್ತೆ, ಒಂದು ದೊಡ್ಡ ಯಜ್ಞವನ್ನ ಆಯೋಜನೆ ಮಾಡ್ತಾರೆ ದಕ್ಷ ಬ್ರಹ್ಮ. ಆಗ ನನ್ನ ತಂದೆ ಇಷ್ಟು ದೊಡ್ಡ ಯಜ್ಞ ಮಾಡ್ತಾ ಇದ್ದಾರೆ, ನಾವು ಹೋಗದೆ ಇದ್ರೆ ತಪ್ಪಾಗುತ್ತೆ, ನಾವು ಹೋಗೋಣ ಅಂಥೇಳಿ ಸತೀದೇವಿ ಶಿವನಲ್ಲಿ ಯಾಚನೆಯನ್ನ ಮಾಡ್ತಾರೆ. ಆಗ ಪರಶಿವನಿಗೆಲ್ಲ ಗೊತ್ತು, ಬೇಡ ನಾವು ಹೋಗೋದು ಬೇಡ, ಅಲ್ಲಿ ಹೋದ್ರೆ ನಮಗೆ ಅವಮಾನ ಆಗ್ತತಿ, ನೀನು ಅಲ್ಲಿ ಹೋಗೋದು ಬೇಡ ಅಂಥೇಳಿ ಪರಶಿವ ಸತೀದೇವಿಗೆ ಹೇಳ್ತಾರೆ. ಶಿವ ಹೇಳ್ತಾರೆ. ಆದರೂ ಸಹಿತ ತಂದೆ ಮೇಲಿನ ಪ್ರೀತಿಗಾಗಿ ಅವರು ಇಲ್ಲ ನಾನೊಬ್ಬಳಾರೆ ಹೋಗ್ತೇನೋ ಅಂತ ಹೇಳಿ ಅವ್ರು ಬರ್ತಾರ್ರಿ. ದಕ್ಷ ಬ್ರಹ್ಮನ ಅರಮನೆಗೆ ಬರ್ತಾರು. ಬಂದಾಗ ಪರಿಪರಿಯಾಗಿ ದಕ್ಷ ಬ್ರಹ್ಮ ಅವರನ್ನ ಆ ತನ್ನ ಮಗಳನ್ನ ಬಹಳ ಅವಮಾನ ಮಾಡ್ತಾರೆ. ನೀನು ಮತ್ತ್ಯಾಕೆ ಬಂದಿ ಇಲ್ಲಿ, ನೀನು ಸ್ಮಶಾನವಾಸಿ ಹೆಂಡತಿ, ನಿನಗೆ ಇಲ್ಲಿ ಬರುವಂಥ ಯೋಗ್ಯತೆ ಇಲ್ಲ, ಹಾಗೆ ಹೀಗೆ ಅಂತ ವಿಪರೀತವಾಗಿ ಅವರಿಗೆ ಅವಮಾನ ಮಾಡ್ತಾರೆ. ಇಷ್ಟೆಲ್ಲ ಅವಮಾನಗಳನ್ನ ತಾಳಲಾರದೆ ಇರ್ತಕ್ಕಂತಹ ಆ ಸತೀದೇವಿ ಶಕ್ತಿ ಸ್ವರೂಪಿಣಿ ಅನ್ನೋದನ್ನು ಸಹಿತ ಮರೆತು ಏನ್ ಮಾಡ್ತಾರ್ರಿ, ಯಜ್ಞಕುಂಡಕ್ಕೆ ಹಾರಿ ತಮ್ಮ ಪ್ರಾಣವನ್ನ ಕೊಡ್ತಾರೆ. ಇದು ಈ ವಿಷಯ ಗೊತ್ತಾದಂತಹ ಶಿವ, ಸಾಕ್ಷಾತ್ ಶಿವ ದಕ್ಷ ಬ್ರಹ್ಮನ ಅರಮನೆಗೆ ಬರ್ತಾರೆ. ಬಂದು ವೀರಭದ್ರನ ಅವತಾರವನ್ನು ತಾಳ್ತಾರೆ. ಯಾಕೆಂದ್ರೆ ಬಹಳ ಪ್ರೀತಿಯ ಮಡದಿ ಯಜ್ಞಕುಂಡಕ್ಕೆ ಹಾರಿದ್ದನ್ನು ನೋಡಿ ಶಕ್ತಿ ಸ್ವರೂಪಿಣಿಯೇ ದೇಹ ತ್ಯಾಗ ಮಾಡಿದ್ರ ಇನ್ನು ನನ್ನ ಗತಿ ಏನು ಅಂತ ಹೇಳಿ ಅವರು ಸಹಿತ ಒಂದು ವೀರಭದ್ರನ ಅವತಾರವನ್ನು ತಾಳಿ ಏನ್ ಮಾಡ್ತಾರ್ರಿ, ಆ ದಕ್ಷ ಬ್ರಹ್ಮನ ತಲೆಯನ್ನ ಕತ್ತರಿಸ್ತಾರ್ರಿ. ಮತ್ತೆ ಪ್ರತು ಪ್ರಸೂತಿಯವರು ನನಗೆ ಗಂಡನನ್ನ ನಾನು ಕಳ್ಕೊಂಡು ಇರ್ಲಿಕ್ಕಾಗೋದಿಲ್ಲ, ನನಗೆ ಪತಿ ಭಾಗ್ಯ ಬೇಕು ಅಂದಾಗ ಮತ್ತೆ ಅವರಿಗೆ ಒಂದು ಕುರಿ ತಲೆಯನ್ನ ಕೊಟ್ಟು ಅವರನ್ನ ಮತ್ತೆ ಬದುಕಿಸ್ತಾರೆ ಅಂತಕ್ಕಂಥದ್ದು ಪುರಾಣಗಳಲ್ಲಿ ಉಲ್ಲೇಖ ಇರ್ತಕ್ಕಂಥದ್ದು. ಮುಂದಿನ ಜನ್ಮ ಇದು ಅಂದ್ರೆ ಸತಿಯ ಮರುಜನ್ಮವೇ ಈ ಒಂದು ಶೈಲಪುತ್ರಿ ಅಂತಕ್ಕಂಥದ್ದು. ಶೈಲ ಅಂತಂದ್ರೆ ಪರ್ವತ, ಕಠಿಣತೆ ಅಂತಕ್ಕಂಥದ್ದು. ಹಿಮವಂತನ ಮಗಳು ಅಂತ ಹೇಳ್ತಾರೆ. ಪರ್ವತ ರಾಜನ ಮಗಳೇ ಶೈಲಪುತ್ರಿ. ಹಾಗಾಗಿ ಇವರಿಗೆ ಶೈಲಪುತ್ರಿ ಅಂತ ಹೆಸರು ಬಂತು. ಸ್ನೇಹಿತರೆ, ಈ ಶೈಲಪುತ್ರಿಯ ಪೌರಾಣಿಕ ಕಥೆಯನ್ನು ನಾವು ಕೇಳಿದೀವ್ರಿ. ಇನ್ನು ಇವರ ಅವತಾರ ಏನಪ್ಪಾ, ಇವರು ಯಾವ ರೂಪದಲ್ಲಿ ಅದಾರು ಅಂತಂದ್ರ ಇವರು ಶಾಂತ ಸ್ವರೂಪಿಣಿ, ಶ್ವೇತ ವಸ್ತ್ರ ಅವರು ಧಾರಣೆ ಮಾಡ್ಯಾರ್ರಿ, ಬಿಳಿ ಸೀರೆಯನ್ನು ಉಟ್ಕೊಂಡರು, ಒಂದು ಕೈಯಲ್ಲಿ ತ್ರಿಶೂಲ, ಇನ್ನೊಂದು ಕೈಯಲ್ಲಿ ಕಮಲವನ್ನು ಹಿಡ್ಕೊಂಡಾರ್ರಿ. ಅವರ ವಾಹನ ನಂದಿ. ಈ ಒಂದು ರೂಪದ ಸಂಕೇತ ಏನಪ್ಪಾ, ಇದರ ಒಂದು ಸಂದೇಶ ಏನು ಅಂತಂದ್ರೆ ಶಾಂತಿ. ನೋಡಿ, ನಂದಿ ಅಂತಕ್ಕಂಥದ್ದು ಬಲದ ಸಂಕೇತ. ತ್ರಿಶೂಲ ತ್ರಿಶೂಲ ಅಂತಂದ್ರೆ ನಮ್ಮಲ್ಲಿರ್ತಕ್ಕಂತಹ ಮೂರು ಗುಣಗಳನ್ನು ನಾವು ನಮ್ಮ ಅಂಕಿಯಲ್ಲಿ ಇಟ್ಕೋಬೇಕು ಅಂತಕ್ಕಂಥದ್ದು. ಇನ್ನು ಕಮಲ, ಕಮಲದ ಸಂದೇಶ ಏನಪ್ಪಾ ಅಂತಂದ್ರೆ ಕಮಲ ಎಲ್ಲಿ ಬೆಳೀತದ ಹೇಳ್ರಿ? ಕೆಸರಿನಲ್ಲಿ ಬೆಳೀತದ. ಕೆಸರಿನಲ್ಲಿ ಬೆಳೆದರೂ ಕೂಡ ಕಮಲ ತನ್ನ ಮೈಗೆ ಒಂದಿಷ್ಟು ಕೆಸರನ್ನು ಕೂಡ ಅಂಟಿಸ್ಕೊಳ್ಳೋದಿಲ್ಲ, ಹೌದಾ? ಹಾಗೆ ನಮ್ಮ ಜೀವನ ಇರಬೇಕು ಅಂತಕ್ಕಂಥದ್ದು ಈ ತಾಯಿ ಶೈಲಪುತ್ರಿ ತಾಯಿ ಕೊಡ್ತಕ್ಕಂತಹ ಸಂದೇಶ.
ಇನ್ನು ಇವರ ಬಿಳಿ ವಸ್ತ್ರದ ಸಂಕೇತ ಏನಪ್ಪಾ ಅಂತಂದ್ರೆ ಶಾಂತಿ. ನಮ್ಮಲ್ಲಿ ಅಪಾರವಾದಂತಹ ಶಾಂತಿ ಐತಿ. ಆದ್ರೆ ಆ ಶಾಂತಿಯನ್ನು ಹಾಳು ಮಾಡ್ತಾ ಇರ್ತಕ್ಕಂತಹ ಅಸುರಿ ಗುಣ ಯಾವುದಪ್ಪ ಅಂದ್ರೆ ತಮಸ್ಸು. ಈ ಅವತಾರ ವಿಶೇಷವಾಗಿ ನಮ್ಮಲ್ಲಿರ್ತಕ್ಕಂತಹ ತಾಮಸಿಕ ಗುಣವನ್ನು ನಾಶ ಮಾಡುತ್ತೆ. ಹಾಗಾಗಿ ವಿಶೇಷವಾಗಿ ಈ ದೇವಿಯನ್ನ ಆರಾಧಿಸೋದು, ನಮ್ಮಲ್ಲಿರ್ತಕ್ಕಂಥ ತಾಮಸ ಗುಣವನ್ನು ಕಡಿಮೆ ಮಾಡ್ಕೋಬೇಕಪ್ಪ ಅಂದ್ರೆ ನಾವು ಈ ಒಂದು ಶಕ್ತಿಯನ್ನು ಜಾಗೃತಗೊಳಿಸ್ಕೋಬೇಕು ಅಂತಕ್ಕಂಥದ್ದು ಸಾಕಷ್ಟು ತಾತ್ವಿಕ ಸ್ವಭಾವದರ ಒಂದು ಚಿಂತನ. ಓಕೆನಾ ಸ್ನೇಹಿತರೆ? ಈ ಅವತಾರ ಅವತಾರದ ಹಿಂದೆ ಇರ್ತಕ್ಕಂತಹ ಕಾರಣ, ಹಾಗೆ ಶಕ್ತಿ ಸ್ವರೂಪಿಣಿ ಭೂಮಂಡಲದ ಮೇಲೆ ಬಂದು ಒಂದು ಸಾಮಾನ್ಯ ಒಂದು ದೇಹ ತಗೊಂಡು ಬಂದ್ರೂ ಕೂಡ ಅಷ್ಟು ಶಕ್ತಿವಂತರು ಹೆಂಗಾದ್ರು ಅಂತಕ್ಕಂಥ ಒಂದು ವಿಚಾರ ಬಂದಾಗ ಅವರು ಮಾಡಿದ್ದು, ಅವರು ಅನುಸರಿಸಿದ್ದು ಧ್ಯಾನ ಮಾರ್ಗವನ್ನೇ ಸ್ನೇಹಿತರೆ. ಹೌದಾ? ನಾವು ಆ ದೇವಿಯನ್ನು ಆರಾಧಿಸ್ತೀವ್ರಿ, ಪೂಜಿಸ್ತೀವ್ರಿ, ಆದ್ರೆ ಆ ಶಕ್ತಿ ಜೊತೆಗೆ ನಾವು ಅನುಸಂಧಾನ ಆಗಬೇಕು, ಆ ಶಕ್ತಿಯನ್ನು ನಾವು ಅನುಭವಕ್ಕೆ ತಂದ್ಕೋಬೇಕು ಅಂತಂದ್ರೆ ನಾವು ಆ ದೈವಿ ಶಕ್ತಿಯ ಜೊತೆಗೆ ಒಂದಿಷ್ಟು ಸಮಯ ಕುಳಿತು ನಮ್ಮೊಳಗೆ ಏನೈತಿ ಅನ್ನೋದನ್ನು ನೋಡ್ಕೋಬೇಕಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಮಾತೆಯ ಅನುಗ್ರಹ ನಮಗೆ ಆಗಬೇಕು ಅಂತಂದ್ರೆ ನಾವು ಒಂದಷ್ಟು ಸಮಯ ಆ ದೇವಿಯ ಶಕ್ತಿಯನ್ನು ನೆನೆಯುತ್ತಾ ಧ್ಯಾನಸ್ಥರಾಗೋಣ ಸ್ನೇಹಿತರೆ. ಓಕೆನಾ? ಸೊ ಎಲ್ಲರೂ ಸಹಿತ ನಿಧಾನವಾಗಿ ಕಣ್ಣುಗಳನ್ನು ಮುಚ್ಚಿ ನವರಾತ್ರಿಯ ಮೊದಲನೇ ದಿನವಾದಂತಹ ಇಂದು ಶೈಲಪುತ್ರಿ ಮಾತೆಯನ್ನು ನಾವು ಆರಾಧಿಸ್ತಾ ಇದ್ದೀವಿ. ಹಾಯಾಗಿ ಕುತ್ಕೊಳ್ಳಿ ಸ್ನೇಹಿತರೆ. ಶ್ರವಣ ಮನನ ನಿಧಿಧ್ಯಾಸ. ಶೈಲಪುತ್ರಿ ಮಾತೆಯ ಶಕ್ತಿ ಜೊತೆಗೆ ಅನುಸಂಧಾನ. ಹಾಯಾಗಿ ಕುತ್ಕೊಳ್ಳಿ, ಕಣ್ಣುಗಳನ್ನು ಮುಚ್ಚಿ. ನಿಮ್ಮ ಶರೀರ ಆರಾಮದಾಯಕ ಸ್ಥಿತಿಯಲ್ಲಿರಲಿ. ಬಹಳಷ್ಟು ಪ್ರಶಸ್ತವಾದಂತಹ ದಿನ, ಡಿವೈನ್ ಫೆಮಿನನ್ ಎನರ್ಜಿ ಪ್ರತಿ ಪುರುಷನಲ್ಲಿ, ಪ್ರತಿ ಸ್ತ್ರೀಯಲ್ಲಿ ಈ ಒಂದು ಶಕ್ತಿ ಆವಿರ್ಭಾವ ಆಗ್ತಾ ಇರುತ್ತೆ ಸ್ನೇಹಿತರೆ. ಅದರಲ್ಲೂ ಪ್ರಕೃತಿಯ ಬದಲಾವಣೆಯ ಸಮಯ, ಶರನ್ನವರಾತ್ರಿಯ ಒಂಬತ್ತು ದಿನಗಳಲ್ಲಿ ಪ್ರಕೃತಿಯಲ್ಲಿ ಸಾಕಷ್ಟು ಬದಲಾವಣೆ ನಡೀತಾ ಇರುತ್ತೆ. ಸಾಕ್ಷಾತ್ ದೇವಿಯ ವಿಶಿಷ್ಟವಾದಂತಹ ಶಕ್ತಿ ಚೈತನ್ಯಗಳು ಭೂಮಂಡಲವನ್ನೆಲ್ಲ ಹರಡಿಕೊಂಡಿರುತ್ತೆ. ನಿಮ್ಮ ಕಣ್ಣುಗಳು ಹಾಗೆಯೇ ಮುಚ್ಚಿರಲಿ.
ನಿಮ್ಮನ್ನು ನೀವು ಆ ಶಕ್ತಿಯೊಂದಿಗೆ ಒಂದಾಗಿಸಿ ಸ್ನೇಹಿತರೆ. ಯಾವುದೇ ಪ್ರಾಪಂಚಿಕ ಯೋಚನೆಗಳು ಬೇಡ. ಹಾಯಾದ ಸ್ಥಿತಿಯಲ್ಲಿ ಕೇವಲ ನಿಮ್ಮ ಗಮನವನ್ನೆಲ್ಲ ನಿಮ್ಮಲ್ಲೇ ಇರುವ ದೈವಿ ಶಕ್ತಿಯ ಕಡೆಗೆ ಹರಿಸಿ. ಶರನ್ನವರಾತ್ರಿಯ ಮೊದಲನೆಯ ದಿನ ಶೈಲಪುತ್ರಿ ದೇವಿಯ ಶಕ್ತಿಯೊಂದಿಗೆ ಅನುಸಂಧಾನ ಸ್ನೇಹಿತರೆ. ಅಪಾರ ಪ್ರಮಾಣದ ಶಕ್ತಿ ನಿಮ್ಮ ಒಳಗಡೆ ಪ್ರವಹಿಸ್ತಾ ಇದೆ. ನಿಮ್ಮ ಗಮನವೆಲ್ಲ ನಿಮ್ಮ ಉಸಿರಿನ ಕಡೆಗೆ ಇರಲಿ. ಶೈಲಪುತ್ರಿ ಮಾತೆಯ ವಿಶಿಷ್ಟ ಅವತಾರದ ವಿಶೇಷ ಶಕ್ತಿಯನ್ನು ಪಡೆಯುವ ಸಮಯ. ನಮ್ಮಲ್ಲೇ ಇರುವಂತಹ ಅಸುರಿ ಗುಣಗಳನ್ನು ತೊಡೆದು ಹಾಕಲು ದೈವಿ ಶಕ್ತಿಯ ಅಗತ್ಯ ಇದೆ ಸ್ನೇಹಿತರೆ. ಗಮನವೆಲ್ಲ ಉಸಿರಿನ ಕಡೆಗೆ ಇರಲಿ. ಒಂದು ಸತ್ಯ ಸಂಕಲ್ಪದೊಂದಿಗೆ ಆ ದೈವಿ ಶಕ್ತಿಯೊಂದಿಗೆ ಒಂದಾಗಿ ಗಮನವೆಲ್ಲ ಉಸಿರಿನ ಕಡೆಗೆ ಇರಲಿ. ಬೇರೆ ಯಾವ ಚಿಂತೆಗಳು ಇಲ್ಲ, ಯಾವ ಒತ್ತಡಗಳು ಇಲ್ಲ. ಮಾತೆ ಶೈಲಪುತ್ರಿಯ ವಿಶಿಷ್ಟವಾದ ಶಕ್ತಿ, ಶಾಂತಿಯ ಸಂಕೇತ ಈ ದೇವಿ. ನಮ್ಮಲ್ಲಿರುವ ಜಡತ್ವವನ್ನು ಕಳೆಯುವಂತಹ ಶಕ್ತಿಯೇ ಶೈಲಪುತ್ರಿ.
ಮುಚ್ಚಿದ ಕಣ್ಣುಗಳು ಹಾಗೆಯೇ ಇರಲಿ ಸ್ನೇಹಿತರೆ. ಕೇವಲ ನಿಮ್ಮ ಉಸಿರಾಟವನ್ನೇ ಗಮನಿಸಿ. ನಿಸರ್ಗದ ಶಕ್ತಿಯನ್ನು ಪಡೆಯಬೇಕೆಂದರೆ ಧ್ಯಾನವೊಂದೇ ಮಾರ್ಗ. ದೈವಿ ಶಕ್ತಿಯೊಂದಿಗೆ ಅನುಸಂಧಾನ ಆಗಬೇಕೆಂದರೆ ಧ್ಯಾನವೊಂದೇ ಮಾರ್ಗ. ಮಾತೆ ಶೈಲಪುತ್ರಿಯನ್ನು ಸ್ಮರಿಸುತ್ತಾ ಕೇವಲ ಉಸಿರಾಟವನ್ನೇ ಗಮನಿಸಿ. ಕೇವಲ ಉಸಿರಾಟವನ್ನೇ ಗಮನಿಸಿ. ನಮ್ಮ ಒಳಗೆ ಇರ್ತಕ್ಕಂತಹ ಎಷ್ಟು ಅಸುರಿ ಗುಣಗಳು ನಮ್ಮನ್ನು ಪ್ರತಿ ಕ್ಷಣ ಬಾಧೆಗೆ ಒಳಪಡಿಸ್ತಾ ಇರುತ್ತೆ. ನಮ್ಮ ಒಳಗೆ ಇರುವ ದೈವಿ ಶಕ್ತಿ ಆ ಅಸುರಿ ತತ್ವವನ್ನು ನಾಶ ಮಾಡಲು ಶೈಲಪುತ್ರಿ ಮಾತೆಯ ಶಕ್ತಿ. ಮನುಷ್ಯ ಜೀವನಕ್ಕೆ ಬೇಕಾಗಿರುವುದು ಅಪಾರವಾದ ಶಾಂತಿ. ಈ ದಿನ ನಾವು ಶೈಲಪುತ್ರಿಯನ್ನು ಆರಾಧಿಸ್ತಾ ಇದ್ದೀವಿ. ಆರಾಧನೆ ಜೊತೆಗೆ ಆ ದೇವಿ ಶಕ್ತಿಯನ್ನು ನೇರವಾಗಿ ಪಡೆಯುವಂತಹ ಮಾರ್ಗ ಧ್ಯಾನ.
ಪ್ರಕೃತಿಯೊಂದಿಗೆ ಅನುಸಂಧಾನವೇ ಧ್ಯಾನ ಸ್ನೇಹಿತರೆ. ಯಾವ ವಯಸ್ಸಿನವರೇ ಆಗಿರಲಿ, ಸ್ತ್ರೀ ಆಗಿರಲಿ, ಪುರುಷನಾಗಿರಲಿ, ಪ್ರತಿಯೊಬ್ಬರಿಗೂ ದೈವಿ ಶಕ್ತಿಯನ್ನು ಹೊಂದುವ ಎಲ್ಲ ಸಾಧ್ಯತೆಗಳೂ ಇದೆ ಸ್ನೇಹಿತರೆ. ಗಮನವೆಲ್ಲ ಶ್ವಾಸದ ಕಡೆಗೆ ಇರಲಿ. ಗಮನವೆಲ್ಲ ಶ್ವಾಸದ ಕಡೆಗೆ ಇರಲಿ. ಅಪಾರ ಪ್ರಮಾಣದ ವಿಶ್ವಮಯ ಪ್ರಾಣಶಕ್ತಿ ನಿಮ್ಮ ದೇಹವನ್ನು ಪ್ರವೇಶಿಸ್ತಾ ಇದೆ ಸ್ನೇಹಿತರೆ. ಪ್ರಾಪಂಚಿಕತೆಯ ಯಾವುದೇ ಚಿಂತೆಗಳು ಬೇಡ, ಯಾವುದೇ ಗೊಂದಲ ಬೇಡ.
लगातार ध्यान, उच्छ्वास निश्वास के साथ एक होकर रहेंगे। हम योगी बनेंगे, योगीश्वर बनेंगे।
ಶೈಲಪುತ್ರಿ ದೇವಿಯ ರೂಪದ ಸಂದೇಶವೇ ಶಾಂತಿ.
अगले जन्म में नहीं, इसी जन्म में हम भी शंकर भगवान के जैसे बनेंगे, कबीर जी के जैसे बनेंगे, गौतम बुद्ध के जैसे बनेंगे। क्यों नहीं बनेंगे? आंखें बिल्कुल बंद और उच्छ्वास निश्वास के साथ एक होकर रहेंगे। बाहर से अंदर आती हुई सांस, अंदर से बाहर जाता हुआ सांस।
ಕೇವಲ ಶ್ವಾಸದ ಕಡೆಗೆ ಮಾತ್ರ ಗಮನ ಇರಲಿ ಸ್ನೇಹಿತರೆ. ಶೈಲಪುತ್ರಿ ಮಾತೆಯ ಅನುಗ್ರಹ ದೊರಕಿಸಿಕೊಳ್ಳಲು ನಿರಂತರವಾಗಿ ಶ್ವಾಸವನ್ನೇ ಗಮನಿಸೋಣ.
ಕೊನೆಯ ಒಂದು ನಿಮಿಷ ಸ್ನೇಹಿತರೆ, ನಿಧಾನವಾಗಿ ನಿಧಾನವಾಗಿ ಸಹಜ ಸ್ಥಿತಿಗೆ ಬರೋಣ. ನಿಧಾನವಾಗಿ ಕೈಗಳನ್ನು ಬಿಡಿಸುತ್ತಾ ಕಣ್ಣುಗಳ ಮೇಲೆ ಸ್ಪರ್ಶಿಸೋಣ. ಹಾಗೆಯೇ ಕಣ್ಣುಗಳನ್ನು ತೆರೆಯುತ್ತಾ ಸಹಜ ಸ್ಥಿತಿಗೆ ಮರಳೋಣ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಶೈಲಪುತ್ರಿ ಮಾತೆಯ ಅನುಗ್ರಹ ಏನಪ್ಪ ಅಂತಂದರೆ ನಮ್ಮೊಳಗಿರ್ತಕ್ಕಂತಹ ತಮಸ್ಸು ಅನ್ನುವಂತಹ ರಾಕ್ಷಸಿ ಗುಣವನ್ನು ಹೊಡೆದೋಡಿಸ್ತಾ ಇರ್ತಕ್ಕಂಥದ್ದು. ನಾವು ಆಚರಣೆಯ ಜೊತೆಗೆ ಒಂದಿಷ್ಟು ಧ್ಯಾನ ಸಾಧನೆಯನ್ನು ಅಳವಡಿಸ್ಕೊಂಡ್ವಿ ಅಂತಂದ್ರೆ ಬಾಹ್ಯದ ಆಚರಣೆ ಮತ್ತು ಅಂತರಂಗದ ಆಚರಣೆ ಎರಡೂ ಕೂಡ ಸಾರ್ಥಕ ಆಕತಿ ಅಂತಕ್ಕಂತಹ ಒಂದು ವಿಶೇಷ ಪ್ರಯತ್ನ ಸ್ನೇಹಿತರೆ. ಇವತ್ತಿನ ದಿವಸ ಮೊದಲನೆಯ ದಿವಸ ಶರನ್ನವರಾತ್ರಿಯ ಶೈಲಪುತ್ರಿ ಮಾತೆಯ ಆರಾಧನೆಯ ದಿವಸ. ಆ ಮಾತೆಯ ಅಪಾರ ಪ್ರಮಾಣದ ಶಕ್ತಿ, ಅವಳ ಒಂದು ಶಾಂತ ಸ್ವಭಾವ ನಿಮ್ಮೆಲ್ಲರ ಜೀವನದಲ್ಲಿ ಹಾಸುಹೊಕ್ಕಾಗಿರಲಿ, ನಿಮ್ಮೆಲ್ಲರ ಜೀವನದಲ್ಲಿ ಸುಖ, ಸಮೃದ್ಧಿ, ಆರೋಗ್ಯ ಹಾಸುಹೊಕ್ಕಾಗಿರಲಿ ಅಂತ ಆಶಿಸ್ತಾ, ಇಷ್ಟು ಹೊತ್ತಿನ ತನಕ ಧ್ಯಾನ ಮತ್ತು ದೇವಿಯ ಆಧ್ಯಾತ್ಮಿಕ ಅಂತರಾರ್ಥವನ್ನು ಬಹಳ ಪ್ರೀತಿಯಿಂದ ಆಲಿಸಿದಂತಹ ಎಲ್ಲ ಸ್ನೇಹ ಬಳಗಕ್ಕೆ ಹೃತ್ಪೂರ್ವಕ ಧನ್ಯವಾದವನ್ನು ತಿಳಿಸುತ್ತಾ, ಸ್ನೇಹಿತರೆ, ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೊಂದು ವಿಡಿಯೋನಲ್ಲಿ ದೇವಿಯ ವಿಶಿಷ್ಟ ಅವತಾರ, ಆಧ್ಯಾತ್ಮಿಕ ಅಂತರಾರ್ಥ ಮತ್ತು ವಿಶೇಷವಾದಂತಹ ದೈವಿ ಶಕ್ತಿಯನ್ನು ಹೊಂದುವ ಧ್ಯಾನವನ್ನು ಮಾಡೋಣ ಸ್ನೇಹಿತರೆ. ಅಲ್ಲಿವರೆಗೆ ಸರ್ವೇ ಜನ ಸುಖಿನೋ ಭವಂತು. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.